ಬಿಸಿಲಂತೂ ಭಾಳ ಐತಿ. ಆ ಬೈಕ್ ನಾವು ಕೇಳ್ಬೇಕಂತಂದ್ರೆ ನಮ್ಮ ಅಕ್ಕನ ಮನೆ ಬರ್ರನು ಹೋಗೇ ಬಿಟ್ಟ ಹಡಿಸಿ ಮಗ. ನಾವು ಕಾಣುವಲ್ಲ ಮಾರ ಇಲ್ಲಿ. ಹಾಂ, ಇಲ್ಲಿ ಹುಲಿ, ನಮ್ಮ ಮನೆ ಹುಲಿ ಅದಾನಲ್ಲ. ಏ ದೋಸ್ತ, ನಮ್ಮ ಅಕ್ಕನ ಮನೆ ಎಲ್ಲೈತು?
ಇಲ್ಲೈತೆ.
ಇದಾ?
ಹ್ಞೂ.
ಮತ್ತೆ ಬೇರೆ ಕಡೆ ಅಲ್ಲಿತ್ತಲ್ಲ.
ಅದು ಬೀಸಿ ಇಲ್ಲಿ ಕಟ್ರಿ.
ಹೌದನಾ? ಹಂಗಾರ ತೋರ್ಸ್ ನಡಿ.
ಹಾಂ, ನಡಿ.
ಹಾಂ.
ಅಳಕತ್ತಿ ಯಾಕ? ಹೊಡೆದ ನಿಮ್ಮವ್ವ? ಏ, ಹೊಡೆದಿ ಈಕಿಗೆ.
ಏನ್ ಮಾಡ್ಬೇಕು ಮತ್ತ? ಸಾಲಿ ಹೋಗಂದ್ರ ಹೋಗತ್ತಿಲ್ಲ. ಹೇಳಿ, ಡಬ್ಬಿ ರೆಡಿ ಆಗೈತ್, ಬಾ ಇಲ್ಲಿ. ತಲೆಯದ್ ಇಕ್ಕೋತ್.
ಸರಿ ಹೋಲ. ಓಯ್.
ಹಿಡಿ. ಸಾಲಿಯದ್ ಹೋಗಿ ಚಂದ ಸಾಲಿ ಕಲಿ. ನಿಮ್ಮ ಅಪ್ಪನಂಗ ಮಾಗಾಕ್ ಹೋಗ್ಬೇಡ ನೀನು.
ಏ, ನಾ ಶಾಣೆ ಅದೇನಪ್ಪ.
ಹಾ, ಬಾ ಶಾಣೆದಿ ಗೊತ್ತೈತ. ಸಾಲಿ ಕರ್ಕೊಂಡ್ ಹೋದ್ ಬಿಡ್ರಿ ಆಕಿಗ.
ಓಕೆ, ಸಲಿಗೆ ನಾನು ಬರ್ಲಾ? ಒಲ್ಲೆ ಬಿಡಕ್ಕಿ, ಅಳಾತಾಳಕಿ.
ಓ, ನೀವು ಅಕ್ಕಿನಂಗ ಮಾಡ್ತಿರ್ಲ. ಸಾಲಿ ಒಯ್ದ್ ಬಿಡ್ರಿ, ಹೋಗ.
ಊಟ ಮಾಡಿಲ್ಲ? ಊಟ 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 ಮಾಡಿ.
ಹಿಡಿ.
ಹೊಡೆದಾರ ನೋ ಸಾಲ್ಯಾಗ? ಹೊಡೆದಾರ? ಏ, ಹೊಡೆದಾರತ್ತ ಬಿಡು. ಸಾಲ ಕ್ಯಾನ್ಸಲ್ ಆತ, ಕ್ಯಾನ್ಸಲ್ ಅರ್ಬಿತಿಗೆ.
ಓ, ನೀವು ಹಿಂಗ್ಯಾಕ್ ಮಾಡ್ತೀರಿ? ಸಾಲಿ ಒಯ್ದ್ ಬಿಡ್ರಿ, ಸಾಲಿ ಕಲೀಲಕ್ಕಿ ಚಂದಗೆ.
ಏ, ಹೊಲೆತ್ತಕಿ.
ಹಿಡಿ, ಬ್ಯಾಗ್ ಹಾಕೋ.
ಏ, ಕೇಳ್ರಿ, ಕೇಳಕ್ಕಿ. ಹೋಕೆ ಹೊಲ್ ಸಾಲಿ ಹೋಕಿ.
ಅಕ್ಕಿ ಹೇಳ್ದಂಗ ನೀವು ಕೇಳ್ತೀರೇನ?
ಒಲ್ಲೆತ್ತ.
ನಾವ್ ಹೇಳ್ದಂಗ ಅಕ್ಕಿ ಕೇಳ್ಬೇಕ. ಸರಿ, ಹಾಕೋ, ಹಿಡಿ.
ಒಳ್ಳೆತ್ತಕ್ಕೆ ಸಾಲಿ ಹೋಗಲತ್ತ ನೋಡು.
ಹೋತಿಲ್ ಪಿಂಕಿ, ಏನ್ ಕೊಡ್ಲಿ ಒಂದ?
ಓಕೆ.
ಹಿಡಿ. ಓ, ಹಿಡ್ರಿ, ಒಯ್ದ್ ಬಿಡ್ರಿ ಅಕ್ಕಿ ಸಾಲಿಗ.
ಹೋಮ ಸಾಲಿಗೆ ಹೋಮ. ಅಲ್ಲ, ಮಾತಾಡು.
ವಲ್ಲ, ಕೊಡ್ತೀನಿ ಒಂದ, ಸೀದಾ ಸಾಲಿಗೆ ನಡಿ.
ಸಾಲಿ ಹೋಮ. ಏ, ಹೋಮ.
ನೀವು ಅಕ್ಕಿನ ಮಾತು ಏನ್ ಕೇಳ್ಕೊತ್ ಕೂತೀರಿ? ಸಾಲಿ ಒಯ್ದ್ ಬಿಡ್ರಿ.
ನೋಡಕ್ಕೆ ಹೆಂಗ ಆತಳ.
ಹೆಂಗ ಆತಾಳ?
ಹಾ, ರೆಡಿ, ಹೋಮ ಬಾ. ಒಲ್ಲೆತ್ ನೋಡು.
ಏ, ಸಾಲಿ ಹೋಗ್ ನಡಿ, ಹೋಗ. ಕೊಡ್ತೀನಿ ನೋಡಿ ಪಿಂಕಿ, ಹೋಗ್ ಸಾಲಿ ಹೋಗ.
ಹೋಮ ನಡಿ.
ಓ, ಕರ್ಕೊಂಡೋರಿ, ಹೇಳ್ರಿ ಹೇಳ್ರಿ, ನೀವು ಕರ್ಕೊಂಡೋರಿ, ಹೆಂಗೆ ಮಾಡ್ತಾ.
ಬರ್ತಿಲ್ಲ? ಹೋಮ ಸಾಲಿ ಹೋಮ. ಬರ್ತಿಲ್ಲ? ಕೇಳಕ್ಕೆ ಏನಾಗಿದೆ ಕೇಳ. ಯಾಕೆ ಸಾಲಿ ಹೋಗತ್ತ?
ಏನಾಗೈತಿ? ಎದಕ್ ಹೋಗಲ್ಲ ಸಾಲಿಗ? ಯಾಕೆ ಹೋಗಲ್ಲ? ಸಾಲಿ ಅದ್ ಕಲ್ತ ಮುಂದೆ ನೌಕರಿ ತಗೋ. ನಿಮ್ಮ ಅಪ್ಪನಂಗ ಹಿಂಗೆ ದಂಡ ಪಿಂಡ್ರಂಗ ತಿರ್ಗಾಡಕ್ ಹೋಗ್ಬೇಡ, ಹೋಗ. ಓ, ಬಿಟ್ಟು ಬರ್ರಿ, ಆಕಿನ್ ಬಾಳ ಆಗೈತಿ, ಹೋರಿ.
ಏ ಗಪ್ಪ ಅದೇ ಗಪ್ಪ.
ಏ ಇವತ್ತು ಅಳಾತ ಬ್ಯಾ ಬಿಡು, ಇವತ್ತು ನಾಳೆ ಕಲ್ಸ ಮತ್ತ. ಹೋಗಿ ಒಳಗೆ ಹೋಗು.
ಓ, ನೀವು ಆಕಿನಂಗೆ ಮಾಡ್ತಿಲ್ಲ, ಹೋರಿ. ಏ ನಿಮ್ಮ ಏ ಸಾಲಿ ಹೋಗ್ಕಿಲ್ಲ?
ಓಕೆ ಒಲ್ಲೆ.
ಹೋಗ್ತೇನಿಲ್ಲ.
ನೀವು ಹೋಮ್ವರ್ಕ್ ಮಾಡಿಲ್ಲ ಅಣ್ಣ? ಹೋಮ್ವರ್ಕ್ ಮಾಡಿಲ್ಲ?
ಓ, ಎಲ್ಲ ಮಾಡ್ಯಾಡ್ರಕಿ. ನಿನ್ನೆ ರಾತ್ರಿ ಕೂತೆಲ್ಲ ಹೋಮ್ವರ್ಕ್ ಮಾಡ್ಯಾಳ. ಒಯ್ದು ಬಿಟ್ಟು ಬರ್ರಿ ನೀವು. ಹೋರಿ.
ಆಯ್ತು ನಡಿ, ಹೋಗ್ಬಾ ಹೋಗ್ಬಾ.
ಹೋರಿ, ಒಯ್ದು ಬಿಟ್ಟು ಬರ್ರಿ ಆಕೀಗ. ಹೊಳ್ಳಿ ಕರ್ಕೊಂಡ್ ಬರಕ್ ಹೋಗ್ಬೇಡ್ರಿ. ಸುಲ್ತಾನ್ ಅಳ್ಕೋತ್ ಕಿರಿ ಕಿರಿ ಮಾಡ್ಕೋತ.
ಬಿಟ್ಟು ಬರ್ತೀನಿ ಸಾಲಿಗೆ ಹೋಗಿ.
ಇದೇ ನೋಡೋಣ ನಿಮ್ಮ ಮನೆ.
ಇದಾ? ಅಯ್ಯ ಮಾಮ, ನೀನಾ?
ಯಾವ ಬಂದಿಲ್ಲ?
ನಾ ಈಗ ಬಂದೆ ಅಮ್ಮಮ್ಮ.
ಹೌದಾ?
ಹಾ.
ಆರಾಮದಿಲ್ಲ?
ಹಾ, ಆರಾಮ ಮಾಮ. ನೀ ಆರಾಮಿಲ್ಲ?
ಹೇಳಾರ ಕೇಳಾರ.
ಹಾ, ಆಶೀರ್ವಾದ ಮಾಡಮ್ಮ.
ಏ ಇರ್ಲಿ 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 ಇರ್ಲಿ.
ಹಾ.
ಹೇಳಾರ ಕೇಳಿದ್ರೆ ಬಂದ್ಬಿಟ್ಟೆ ಅಲ್ಲೇ.
ಹಾ, ಮತ್ತೆ ಅಕ್ಕನ ಕೈಲೇ ರಾಖಿ ಕಟ್ಸ್ಕೋಬೇಕಲ್ಲ, ಅಕ್ಕಗ ಸರ್ಪ್ರೈಸ್ ಕೊಡಾಕ್ ಬಂದಿನ.
ರಾಖಿ ಹಬ್ಬಲ್ಲ?
ಹಾ.
ಹೌದಲ್ಲ?
ಮರ್ತೇನ ಮಾಮ?
ಆಯ್ತಾಯ್ತು. ಏ ಪಿ ಬಾಯ್ ಗೈಕಿನ ಸಾಲಿ ಬಿಟ್ಟು ಬಂದ್ಬಿಡ. ಹೋಗಿ ನೀ ಸಾಲಿ ಹೋಗಿ, ಸಾಲಿ ಬಿಟ್ಟು ಬಂದ್ಬಿಡ. ಹೋಗಿ ಕರ್ಕೊಂಡು ಹೋಗಿನ. ನೀ ಬಾಲೆ ಒಳಗ ಬಾ.
ಹಾ.
ಆಕಿನ ಬಿಟ್ಟು ಬಂದ್ಬಿಡು ಹಂಗ ನೋಡಿ.
ಹಾ.
ಸಾಲಿ ಕಲ್ತು ದೇಶದ ಪ್ರಧಾನ ಮಂತ್ರಿ ಆಗ್ಬೇಕು.
ಏ ಏನು ಫುಲ್ ನೀ ದಾಡಿ ಪಾಡಿ ಎಲ್ಲ ನನ್ನಂಗೆ ಬಿಟ್ಬಿಟ್ಟಿ.
ಹಾ, ಮತ್ತೆ
ಏ ಹೊಟ್ಟಿನ ಬಿಟ್ಟಿಲ್ಲ.
ನಂದು ನಿಂದ ಸೇಮ್ ಐತಲ್ಲ ಮತ್ತೆ ಇದು ಇದು.
ಏ ನಿನ್ನಟ್ಟಲ್ಲಿ ದಪ್ಪದೇನಲ್ಲ, ನಾ ತೆಳಗದೇನಿ.
ಹೌದಾ?
ಹಾಂ.
ಆಯ್ತು.
ಚಾಳೀಸ್ ಎಲ್ಲಿ ತಂದಿ?
ಇದು ಅಂಗಡ್ಯಾಗ.
ಹೌದಾ? ಏಟ್ ಕೊಟ್ಟಿ?
50 ರೂಪಾಯಿ.
ಇದಕ್ಕೆ?
ಹಾಂ.
ನಮ್ಮೂರು ಜಾತ್ರೆ 12 ರೂಪಾಯಿ ಸಿಗ್ತದ ಅಲ್ಲಿ.
12 ರೂಪಾಯಿ?
ಹಾಂ.
ಹಂಗಾದ್ರೆ ನೆಕ್ಸ್ಟ್ ಇದ್ರ ತಗೋ, ನಾನು ಕೊಡ್ತೀನಿ.
ಆಯ್ತು ತಗೋತೀನಿ. ಕೊಡ್ತೀಯಾ?
ಹಾಂ.
ಹಂಗಾರೆ ನೀ ಇಲ್ಲೇ ಇಟ್ಟೋಗು, ನನ್ನ ಬೇರೆ ತಂದು ಬಿಡ್ತೀನಿ. ಇದೇ ಕಲರ್ ನೋಡ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ ಇದೇ ಕಲರ್ ಅಂತೇಳಿ.
ಏ.
ಅಲ್ಲ.
ಏನು ಜಿಬ್ಬದಿ ಓ ಮಾಮ ನೀ?
ಕುಂದ್ರು.
ಆಯ್ತು, ಅಕ್ಕಂಗೆ ಕರಿಯ.
ಕರಿತೀನಿ ಕುಂದ್ರು ಮರೆ ಮಲ್ಲ.
ಹ್ಞೂ, ಏನು ತಂದಿಲ್ಲ ತಗೋ ತಿನ್ನಾಕ.
ಹ್ಞೂ, ನೀ ತಂದು ಯಾರು ತಿಂತಾರ ಮರೆ.
ಹಾಂ.
ರುಕು ರುಕು. ರುಕು, ಏ ನೋಡಿಲಿ.
ಹಾ ರೀ. ತಮ್ಮ, ನೀ ಬಂದ್ಯಾ?
ಅಕ್ಕ ಆರಾಮದಿ ಅಕ್ಕ?
ಆರಾಮದೀನ್ಪಾ, ನೀನ?
ಆಶೀರ್ವಾದ ಮಾಡಕ್ಕ. ನಾನು ಆರಾಮದಿನಕ್ಕ.
ಹಾ.
ಹಾಂ.
ಏನು ಹಿಂಗ ಒಮ್ಮೆ?
ರಾಖಿ ಕಟ್ಟಿಸೋಳಕ್ಕ.
ಹೌದಾ?
ಹಾಂ ಹಾಂ, ಆರಾಮದಿನಕ್ಕ.
ಆರಾಮದಿ ಇಲ್ಲ ಒಟ್ಟ? ನೋಡಿದ್ರೆ ಗೊತ್ತಾಗ್ತದೆ ಬೇಡ.
ಏನಂದೆ ಅಕ್ಕ?
ಏನಿಲ್ಲ ಏನಿಲ್ಲ.
ಹಾಂ.
ಹಾ.
ರಾಖಿ ಕಟ್ತೀಯಾಗ?
ಹಾ, ಕಾಡ್ತೀನಿ.
ಹಾಂ.
ನಾಷ್ಟಾ ಮಾಡಿ ಬಂದಿ ಇಲ್ಲ?
ಮಾಡಿ ಬಂದಿಲ್ಲಕ್ಕ.
ಹೌದಾ?
ಮಾಡಿ ಬರ್ಬೇಕಿಲ್ಲ, ಅಲ್ಲೇ ಅಂಗಡಿ ಇತ್ತು ರಗಡ.
ರೊಕ್ಕ ಇರಕ್ಕಿಲ್ಲ.
ರೊಕ್ಕ ಇಲ್ಲ.
ನೀನು ಯಾವಾಗ ಹಾಕಿರ್ತಾನೆ ಮಾತ್ರ. ಆಯ್ತು ಕುಂದ್ರು.
ಹಾಂ.
ರಾಕಿ ರೆಡಿ ಮಾಡು.
ಹಾ, ಮಾಡ್ತೀನಿ ರೀ.
ಆಯ್ತು ತಗೋ. ಲಕಾಯಿ ಕೊಡೋಣ ಬಾಯಿಗೆ. ಹಿಂಗೆ ಮಾಡ್ತಿ ಬಾಯಿ?
ಹೆಂಗೆ ಮಾಡೀನಿ?
ಆಯ್ತೆ, ಹೊಟ್ಟಿ ಕರ್ಗಸೋಲ್ಲ ಅದನ್ನ ಗೊತ್ತು ನಾನು ಹೊಟ್ಟಿಗೆ.
ನೀ ಮಾಡಾಕ್ತೇನ? ನಮ್ಮ ಅವ್ವ ಮಾಡಾಕ್ತಾಳೋ, ತಿಂತೀನಿ ನಾನು.
ಹಾಂ, ಮಾಡಾಕ್ತಾಳೆ ನಿಮ್ಮವ್ವ.
ಹ್ಞೂ.
ಹಿಡ್ದಪ್ಪ ಏನ.
ಹಾಂ, ಹಂಗೆ ನೋಡು ಮಾಮ, ಹೆಂಗೈತೆ?
ಎಲ್ಲ ತಂದ್ರೆ ಜಾತ್ರೆ 100 ರೂಪಾಯಿ ಕೊಟ್ಟು.
ಹಾಂ, ಏನು ಹೇಳ್ತೀವಪ್ಪ?
ಗೊತ್ತಿಲ್ಲ ನನಗೆ.
ನಮ್ಮ ಅವ್ವ ಹೊಳಶಾಲಿದನ.
ಹಾಂ, ನಿಮ್ಮ ಮೊಬೈಲ್ ಹೊಲ್ಸಕ್ಕಿ.
ಹ್ಞೂ, ಮತ್ತು
ನಾನೇ ಕೊಡ್ಸಿ ನನ್ನ.
ಹ್ಞೂ, ಕೊಡ್ಸಾನು ಹೇಳ್ತಾನೆ.
ಏ ತಂದು ಮಾಡು ಇವಂಗ ಆರ್ತಿ.
ಬಂದೆ ಬಂದೆ.
ಪುಕ್ಕಾಟ ತಿನ್ನೋ ಹಡಿಸಿ ಮಗ.
ಹೌದು ಮತ್ತು.
ಕಾಲ್ ತೆಗೀರಿ. ಕಡ್ಡಿ ಬೆನ್ ತೊಗೊಂಬರ್ತೀನಿ.
ಆಯ್ತಾಯ್ತು ಹೋಗು.
ಬಾ ಬಾ ಬಾ. ಏ, ಎದಕ್ಕೆ ಹಚ್ತೀವ? ಏ ಅಕ್ಕ, ಕುಂಕುಮ ಹಚ್ಚತ್ತ ನೋಡಿವ.
ಏನ?
ಓ, ಪುರ್ಸತ್ತಿಲ್ಲ ಏನ್ರಿ ನಿಮಗ?
ಅಲ್ಲ, ಕುಂಕುಮ ಹಚ್ಚದ.
ಕುಂಕುಮ ಹಚ್ಚತ್ತ ನೋಡಕ್ಕ.
ನೀವು ಹಚ್ತಾರೆ, ನಾ ಹಚ್ಬೇಕದ.
ನೀ ಹಚ್ಬೇಕನ?
ಏನ ಹ್ಯಾಂಗ್ ಸಾಕಿ ನೋಡ ಅದನ್ನ.
ಒಟ್ಟು ಗಪ್ ಕೂಡುದಿಲ್ಲ ನೋಡ್.
ದಾಡಿ ನನ್ನ ಹೆಂಗೆ ಇದಕ್ಕೆ ಬಿಟ್ಟೆ? ಓದಿಲ್ಲ ನನ್ನ ಹೆಂಗೆ ಇದಕ್ಕೆ ಬಿಟ್ಟು?
ಏ, ನಿನ್ನಂಗೆ ನೀವು ಒಬ್ಬನೇ ಅದ್ಯಾನ?
ದಾಡಿ ನನ್ನ ಹೆಂಗೆ ಇದಕ್ಕೆ ಬಿಟ್ಟು?
ಆ, ನೀವು ಒಬ್ಬನೇ ಅದ್ಯಾನ?
ಆ ನೋಡ, ದಾಡಿ ನನ್ನ ಬಿಟ್ಟನ.
ನಾ ಪಿಕ್ಚರ್ನ ನೋಡಕಾಸ್ ಬಿಟ್ಟಿನ.
ಹಾಂ, ಪಿಕ್ಚರ್ನ ನೋಡ್ಕಿಸಿಂದ ಬಿಟ್ಟಿನಿ.
ಹ್ಞೂ, ಮಾರಿ ನೋಡದನು.
ಜರ ಸುಮ್ಮ ಕೂಡ್ರಿ ಇಬ್ರು.
ಆಯ್ತಾಳ.
ನೀ ಕಟ್ಸ್ಕೊಳವನ?
ಆಯ್ ಕಟ್ಸೋಳು ಓಪ.
ಹ್ಞೂ, ಮತ್ತ
ಮತ್ತೆ ಇಲ್ಲಿ ಕೂತೀರಿ ನೀವು?
ಹೇಳ.
ಕೂತಿದ್ರ ಮಗನ ಮಗನ.
ಸುಮ್ ಕೂಡ್ರಿ.
ಯಾಕ ಹೇಳ ಅವಂಗ.
ಮುಗಿ ಸ್ವಲ್ಪ ಹಚ್ಚು ಮುಗಿ.
ಏ ಸುಮ್ಮರು ಮತ್ತೆ ಸುಮ್ಮನೆ ನಮ್ಗೆ.
ಸುಮ್ ಕೂಡ್ರಿ ನೀವು, ಕಾಡ್ಬೇಡ್ರಿ. ಈ ನಮ್ ತಮ್ಮ ರೊಕ್ಕ ಭಾಳ ಕೊಡ್ತಾನ್ರಿ ನಂಗೆ.
ಹ್ಞೂ, ಕಂಡ ಹಿಡಿದು ಕೊಡ್ತಾನ ನೋಡು.
ಹ್ಞೂ ಹ್ಞೂ, ಮತ್ತೆ ಒಂದು ಬಂಡಲ್ ತಂದೀನಿ ನಾನು.
ಹಾಂ, ತನ್ನ ತರೋಣ ನೀ.
ಹ್ಞೂ,
ಅದೇ ಬಂಡಲ್ ಹೊಟ್ಟೆ ತೊಗೊಂಬಂದಿ ನೋಡು.
ಸುಮ್ ಕೂಡ್ರಿ, ಹಿಡಿ.
ಸುಮ್ಮರು ಅಪ್ಪ ಮತ್ತೆ.
ಅಣ್ಣ ತಂಗಿಯರ ಈ ಬಂದ ಜನುಮ ಜನುಮದ ನಾನು ಬಂದ.
ಒಂದು ಡಿಜೆ ತರ್ಸಾಕ್ ಬರ್ಲ ನಿನಗ?
ಕೂಡ್ರಿ.
ಕರೆಕ್ಟ್ನ ಕಟ್ಟಪೋ.
ಹಾಂ,
ಹಿಂಗ್ ಮಾಡ್.
ಎಲ್ಲರ ಬಿಚ್ಚು ಕೆಡ್ಕೊಂಡಾಗ ನೋಡಿ, ಯಾರ ತುಳ್ಕೋತಾರ ಇರ್ತಾರೆ ಕಾಲಾಗ. ಗಂಟ ಗಂಟೆ ನಾಲ್ಕೈದು ಗಂಟೆ ಹಾಕು.
ನೀನ ತುಳಿಯಾದಿ ಮಗ ನೀ.
ಪಿನ್ನ ಕೊಡ ನನಗೆ, ಪಿನ್ನ ಹಾಕಿಬಿಡು ಒಂದು ಸ್ವಲ್ಪ.
ಸುಮ್ ಕೂಡ್ರಿ ಜರಾ, ಮೊದ್ಲೇ ಕೈ ನಡಗಾತಾವ ನಾನು.
ಏನು ತಲೆ ತಿಂತಾವನು?
ಕಳ್ದಿಪ್ಪೋ, 10 ರೂಪಾಯಿ ಹಾಕಿ ಅದ ಬೆಳಗ್.
ಕಳ್ಯಾಂತು. ಏನು ಜಿಬ್ಬದಿ ಮಾರ ನೀ?
ಹಾ, ಇಲ್ಲಿ ನೋಡಿಲೆ.
ಹಾಂ,
ಹಿಂಗ್ಯಾಕ್ಲೆ ಮಾರ್ಯದ?
ತುರುಕ್ ಬಿಡು ಮೂನಾಗ.
ಹಾ, ಹಾಕ.
ಸುಮಾರಪ್ಪ.
ಕೊಡ್ರ ಕೈ ಕೊಡು.
ರೊಕ್ಕ.
ಏ ಜು ಭಾಳ ಆಗಂಗ ಅಂತಾನೆ ಅಕ್ಕ.
ಹಾ.
ಬಂಡಲ್ ಐತಿ, ಸಿಗುವತ್ತದ ಕೈಗೆ.
ಹ್ಞೂ, ಬಂಡಲ.
ಹಾಂ, ಚಪಕ್. ಹಾಂ, ಟಂಟಡಡಾನ್.
ರಾಕಿ ಕಟ್ಟಿದ್ 1 ರೂಪಾಯಿ ಹಾಕ್ಯಾನ್ರಿ ಅವ. 10,000 ರೂಪಾಯಿ ಹಾಕ್ಬೇಕಿಲ್ಲ.
ಅಬಾ ಅಬಾ, ಎಲ್ಲಿಂದ ಹಾಕ್ಲಿನ 10,000? ಎಲ್ಲಿ ನನ್ನ ಕಿಡ್ನಿ ಮಾರಿ ಹಾಕ್ಲಿ ಅಣ್ಣ?
ಯವ್ವ. ಅಪ್ಪನ್ ಬಲ್ಲಿ ಇಸ್ಕೊಂಡ್ ಬರ್ಬೇಕಿಲ್ಲಿ.
ಅವ ಕೊಟ್ಟಿಲ್ಲ, ಅವ ಕಾಲ್ ಮಾರ್ತವ ಹೊಡೆದಾನ ಅವ ನನಗ.
ಕೊಟ್ಟಿರ್ತಾನ, ನೀ ಏನಾರ ಖರ್ಚು ಮಾಡಿರ್ತಿ.
ನನ್ನ ಕಡೆ ಇಲ್ಲ.
ನಂಗೆ ಗೊತ್ತಿಲ್ಲ, ಹಾಕ್ ನೀ ರೊಕ್ಕ. ರಾಕಿ ಕಟ್ಕೊಂಡ್ ಬರ್ತಾನ ನಮ್ ತಮ್ಮ, ಎಲ್ಲ ಕೊಂಡ್ ನಂಗೆ ಒಂದ್ ಅರ್ಧ ತೊಲಿ ಚೈನಾ ತರ್ತಾನಂತ ನಾ ಮಾಡಿದ್ರ ನೀ ಏನೋ ನೀನ ಎಲ್ಲ ತಗೊಂಬಂದಿ. ಯವ್ವ. ಒಯ್ದ ಎದಕ್ಕರೆ ಬಂದೀನಿ?
ಎದಕ್ಕೆ ಬಂದಿನಂತಂದ್ರಕ್ಕ, ರಾಖಿ ಕಟ್ಟಿಸ್ಕೊಂಡು ಹೋಗಾಕ ಬಂದಿನಿ ನಾನು.
ರಾಖಿ ಕಟ್ಸ್ಕೊಳಕ್ ಬಂದಿ. ನಮ್ ತಮ್ಮ ಬಂದಾನ ತಂದ 500 ರೂಪಾಯಿ ಕೊಟ್ಟು ಕಿಶನ್ ರಾಖಿ ತಗೊಂಬಂದೀನಿ. ನನ್ ಗಂಡನ್ ಮುಂದೆ ಎಷ್ಟ್ ಬಿಲ್ಡಪ್ ಕೊಟ್ಟಿನ್ ಗೊತ್ತೇ? ನನ್ ತಮ್ಮ ಅರ್ಧ ಅರ್ಧ ತೊಲಿ ಚೈನ್ ಹಾಕ್ತಾನಂತ. ನನ್ ಗಂಡನ್ ಮುಂದೆ ಅಸಹ್ಯ ಆಗೋದಿಲ್ಲ, ನೀ ಇಲ್ಲೇ ನಿಂತ್ ನೋಡಾತಾನ ಅವನು.
ಏನು ಏನು? ಹಾಂ, ಎಷ್ಟು 1 ರೂಪಾಯಿ ಹಾಕೋದಾ?
ನಿಮ್ಮ ಅಕ್ಕ ಕಡೆ ನಿನ್ನ ಕಟ್ರೆ ಎಟ್ಟು ಹಾಕ್ತಿದ್ದೀನಿ? 10 ರೂಪಾಯಿ ಹಾಕು ಮಗ ಅದಿ ನೀನು.
ಏಯ್, ಹೊಳೆ ಬತ್ತ ಬಿಡು, ಹೊಳೆ ಬತ್ತ ಬಿಡ. ಹಡಿಸಿ ಹೋಗ. ಬರೀ ಹೊಯ್ಕೊಳ್ದೆ
ಓ ಬಿಡ್ರಿ,
ಅವ್ವ,
ಬಿಟ್ಟಿರ್ತಲ್ಲ.
ಹೊಡಿಬ್ಯಾಡ್ರಿ.
ಹಾ.
ಹಡಿಸಿ ಮಗ.
ಓ ಹೊಡಿಬೇಡ್ರಿ, ಬಿಡ್ರಿ.
ಯಪ್ಪ, ಯಾ ಅಕ್ಕ ಯಾ.
1 ರೂಪಾಯಿ ಹಾಕ್ತಾರ?
ನೀ ಯಾಕೆ ಹಾಕ್ತಿದ್ ಮತ್ತ? ಯಪ್ಪ ಅಲ.
1 ರೂಪಾಯಿ ಹಾಕ್ತಾರ? ಏ ಬಿಚ್ಚುವ ರಾಕಿ ಬಿಚ್ಚುವ.
ಏ ಇಲ್ಲ.
ಓ ಬಿಡ್ರಿ ಬಿಡ್ರಿ.
ಮತ್ತೆ ಯಾರ್ಯಾರು ಕಟ್ರೆ 50-60 ರೂಪಾಯಿ ಕೊಡ್ತಾರೆ ಮಗನೇ.
ಹ್ಞೂ.
ಯಾರು ಹೋಗೋ ದಾರ ಕಟ್ಟ್ರಿ ಹೇಳಿನಾಕಿ ದಾರ ಯಾರು ಎಲ್ಲರೂ ಕಟ್ಟತ್ ಹೇಳಿನಿ.
50-60 ರೂಪಾಯಿ ಬಿಡು. ಆ 500 ರೂಪಾಯಿ, 500 ರೂಪಾಯಿ ರಾಕಿದ 1000 ರೂಪಾಯಿ ಇಡ್ಬೇಕಿಲ್ಲ.
500 ರೂಪಾಯಿ ಎದಕ್ಕ?
500 ರೂಪಾಯಿ ರಾಕಿ ತಗೊಂಬಂದಿನೊಲಿ, ಅದ್ರ ಡಬಲ್ ಅರ ಇಡ್ಬೇಕಿಲ್ಲ ನೀ. ಫೈದಾರ 500 ರೂಪಾಯಿ ಆಗ್ತಿದ್ ನನಗ. ಎಲ್ಲಾ ಕೂಡಿ 1 ರೂಪಾಯಿ ಹಾಕಿ.
ಅದ್ರೊಳಗೆ 500 ರೂಪಾಯಿ ಹಿಡಿದಿಲ್ಲಲ್ಲಕ್ಕ, ಅದಕ್ಕೆ 1 ರೂಪಾಯಿ ಹಾಕಿದೆ.
ಚಲೋ ಮಾಡ್ತಿ. ಇದು ನನ್ನ ಗಂಡನ ಮುಂದೆ ಎಷ್ಟ್ ಅಸಹ್ಯ ಆಯ್ತು ಗೊತ್ತೇ ನಿನಗ? ಎಷ್ಟೆಲ್ಲ ಬಿಲ್ಡಪ್ ಕೊಟ್ಟಿದ್ದೆ ನಾ, ಅರ್ಧ ತೊಲಿ ಚೈನಾ ಹಾಕ್ತಾನ್ರಿ ನಮ್ಮ ತಮ್ಮ ತಂದ.
ಏನು ಮಾಡ್ಲಾಕನು? ಎಲ್ಲಿ ಕಿಡ್ನಿ ಮಾರ್ಬಿಡ್ಲಾಕ ಈಗ?
ನೀ ಕಿಡ್ನಿಯರ್ ಮಾರಿ ಏನಾರ ಮಾಡುದಿತ್ತ, ನೀ ಒಟ್ ತುಂಬ ಬರ್ಬೇಕಿಲ್ಲ. ತಗೋ ಹಿಡಿ, ನೀನ್ 1 ರೂಪಾಯಿ ತಗೊಂಡ್ ನೀ ಊರಿಗೆ ಹೋಗ್ಬಿಡು ಹೊಳೆ ಹೋ.
ಆಯ್ತು, ಅಡ್ಕೆ ಚಿಡ್ ತಿನ್ನಾಕತ್ತಕನು.
ಅಲ್ಲಿ ನೋಡಲ್ಲ, ನಿನ್ನ ಕಾಲ ನನ್ನ ಏನು ತಿಳತ್ತಾಳ.
ರಂಬಸ್ ಮತ್ತ.
ಏನು ಏನು ರಮಸ್ತಾರ?
ಯವ್ವ, ಯಾಕ ಹೊಡ್ಯಾಕತ್ತದ?
ಏನು
ಯಪ್ಪ, ಏ ಏ ಏ ಏ ರಂಬಸ್ ಹೊಡಿಬ್ಯಾಡ ನೀ ಮಮ್ಮ.
ಬುದ್ಧಿ ಏನಂದ?
ಯಾ ಮತ್ ಬಿಡು.
ಹಲೋ, ಯಾಕ ಒಳಗೆ ದಾವಣಿ ಮಾಡಕತ್ತಿರಲೋ?
ಅಯ್ಯಪ್ಪ, ಅದ ಅದ ಮಾಮ ಬಿಡ, ಎದಕ್ ಕುಡಿಯಾತೀನಿ?
ಏ ಆನಂದ, ಹಲೋ, ಯಾಕೋ?
ಹಾ ಯಪ್ಪ, ಯಾ ಮಾಮ ಹೊಡಿಬೇಡ.
ಏ ಆನಂದ, ಯಾಕೋ ಯಾಕೋ ಬಾಯ್ ಮಾಡಕತ್ತಿರಲ್ಲ?
ಮಾವಾರ, ಏ ನೀ
ಹೊಡ್ಯಾತನಪ್ಪ.
ಏ ಯಾಕೆ?
ಸುಮ್ಕೊಡ್. ಮಾವಾರ, ಅದೇನಾಗೈತ್ರಿ, ನಮ್ ತಮ್ಮ ಊರಿಂದ ಬಂದಾನ್ರಿ ರಾಖಿ ಕಟ್ಸ್ಕೊಳಾಕ. ತಮ್ಮ ಬಂದಾನ, ನಾನು ರಾಖಿ ಕಟ್ಟೀನ್ರಿ. ಚಂದಾಗ ರೊಕ್ಕ ಇಡ್ಬೇಕಿಲ್ರಿ, ಎಲ್ಲಾ ಕೊಡು 1 ರೂಪಾಯಿ ಇಟ್ಟಾನ್ರಿ.
ಅಲ್ಲೋ ಅಲ್ಲೋ ಆನಂದ, ನಿಮ್ಮ ಅಕ್ಕ ಊರ್ಲಿದ್ದ ಬಂದಾಳ ಅಂತ ಕೇಸಿ 200 ರೂಪಾಯಿದೊಂದು ರಾಖಿ ತಂದಾಳ.
ಹೌದಪ್ಪ, 1 ರೂಪಾಯಿ ಕೊಟ್ಟನಪ್ಪ ಇಕ್ಕಿಗಿವ.
ಅದಕ್ಕೆ 501 ಇಡಬಾರ್ದು ನೀ ರಾಖಿ. ನಿಮ್ಮ ಅಕ್ಕ ಹೆಂಗೆ ಹರ್ಷ ಆಗಬೇಕು? ಹರ್ಷದಿಂದ ನಿನಗೆ ರಾಖಿ ಕಟ್ಬೇಕಂತ ರಾಖಿ ತಂದಾಳಿಲ್ಲ? ಹಾಂ,
ಹ್ಞೂ ತಂದಾಳ.
ಮತ್ತು 501 ಇಡು.
ರೊಕ್ಕ ಮುತ್ಯ.
ಮತ್ತು ನಿಮ್ಮ ತಂಗಿ ಯಾವ ಸಮಾಧಾನ ಆಗ್ತಾಳಪ್ಪ, ನಮ್ಮ ತಮ್ಮ ಬಂದಾನ ಅಂತ ಕೇಸಿ.
ಅನಾಡಿಯಪ್ಪ, ಅಲ್ಲಿ ಕುಂದ್ರಪ್ಪ, ಅಲ್ಲಿ ಕುಂದ್ರ, ಅಲ್ಲಿ ಕುಂದ್ರ, ಅಲ್ಲಿ ಕುಂದ್ರ, ಕುಂದ್ರ ಬೈಲಿ ಕುಂದ್ರಪ್ಪ, ಕುಂದ್ರ ಬೈ.
ಹಾಂ ರೀ, ತೊಗೊಂಬರ್ತೀನಿ ರೀ.
ಅಪ್ಪು ಒಂದು ಸ್ವಲ್ಪ ನೀರು ತಂದು ಕುಡಿಯಕು. ನೋಡಪ್ಪ ಎಂಥದ ನೀವು.
ಹಲೋ ಆನಂದ, ನಿಮ್ಮ ತಂಗಿ ಹೆಂಗೆ ಹರ್ಷ ಆಗಬೇಕು? 501 ರೂಪಾಯಿ ಇಟ್ಟದಪ್ಪ ಅಂತ ನಮ್ಮ ತಮ್ಮ 500 ರೂಪಾಯಿ 1 ರೂಪಾಯಿ ಇಟ್ಟಾನಂತ ಕೇಸಿ ಆನಂದದಿಂದ ಇರ್ತಾಳೆ ಆಕಿ. ನೀ ರೊಕ್ಕ ಇಲ್ಲ ಅಂತಂದ್ರೆ ಹೆಂಗೆ? ನೀ ನೋಡಕ್ಕೆ ಹ್ಞೂ
501 ರೂಪಾಯಿ ಇತ್ತವ ಮುತ್ಯ. 500 ರೂಪಾಯ್ದು ನಾಷ್ಟ ಮಾಡಿಬಿಟ್ಟೆ ನಾ. ಮತ್ತೆ ಅದೇ 1 ರೂಪಾಯಿ ಉಳ್ದಿತ್ತು, ಅದನ್ನ ತಂದು ಇಟ್ಬಿಟ್ಟೆ.
500 ರೂಪಾಯಿ ನಷ್ಟ ಮಾಡಿ.
ಹಾ.
500 ರೂಪಾಯಿ ನಷ್ಟ ನೀ ಏನು ಮಾಡಿದೆಪ್ಪ?
ಯಾವ 500?
500 ರೂಪಾಯಿ ಯಾವ ಅಂಗಡಿಗೆ ಹೋಗಿದ್ದಿ?
ನಮ್ಮ ದೋಸ್ತ ಒಬ್ಬ ಸಿಕ್ಕಿದ್ದ, ಅವಂಗೊಂದು 2 ಪ್ಲೇಟ್ ಕೊಡ್ಸಿನ.
ಹಾಂ,
ನಾ ಒಂದು 15 20 ಪ್ಲೇಟ್ ತಿಂದ್ಬಿಟ್ಟೆ ನಾನು.
ಇನ್ನೊಂದು 10 ಪ್ಲೇಟ್ ತಿನ್ಬೇಕಿಲ್ಲ ಹಡಿಸಿ ಮಗನೇ.
ಅಂದಲ್ಲಿ
ರೊಕ್ಕ ಇರಾಕಿಲ್ಲ.
ಅಂದಲೇ ಇಷ್ಟು ಬಾತಿದಿ ಹಬ್ಬ ಬಾತಿದಂಗೆ.
ಹೊಟ್ಟೆ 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 ನೋಡು, ಹೊಟ್ಟೆ ಹೆಂಗೆ.
ಅಲ್ಲೋ
ಅಲ್ಲ ಅಲ್ಲ,
ಏ ಬರೇ ಹೊಯ್ಕೊತ ಹೊಡಿತೀನಿ ನೀನು.
ಈಗಾರ ತಿಂದಿನ ಮತ್ತೆ ಬಾಯಾಗಿಂದ ಬರ್ತದ ಮತ್ತದ.
ಹೋಗು ಹೋಗಪ್ಪ, ಇರಲಿ. ಅದ್ರ ಮೇಲೆ ಸಂತೋಷ ಮಾಡ್ಕೊಂಡು ಕೇಸಿ ಒಂದು ಕಪ್ ಚಹಾ ಮಾಡಿಕೊಡ್ರಿ ಅವನಿಗೆ.
ಹಂಗ ಮುತ್ಯ ಕರೆಕ್ಟ್ ಹೇಳಿದ್ ನೋಡ, ಚಾ ಮಾಡೋ.
ಏನು ಮತ್ತೆ ಕರೆಕ್ಟ್ ಹೇಳ್ದ. ರುಕ್ಕು ರುಕ್ಕು ಜಲ್ದಿ ಬಾ.
ಹಾ ರೀ.
ಕೊಡಪ್ಪ, ಕೊಡಲ್ಲಪ್ಪ.
ತಗೋರಿ.
ನಂಗಕ್ಕ ಚಾ
ನಿನಗೇನು ಕೊಡ್ಬೇಕಾ?
ಹೇಳ ಮಮ್ಮ.
ಸುಮ್ ಕುಂದ್ರವಲ್ಲ.
ಮುತ್ಯ ನೀನಾರ ಹೇಳ.
ಅಲ್ಲೋ, ನೀನು 1 ರೂಪಾಯಿ ಆಕೆಗೆ ಕಾಣಿಕೆ ಇಟ್ಟಿದಿ, ನಿನಗೆ ಹೆಂಗೆ ಚಹಾ ತಂದು ಕೊಡ್ಬೇಕಾಕಿ?
ಹಾಂ ಹ್ಞೂ
ಸಕ್ರೆ ತಂದಿಟ್ಟಿಲ್ಲ ನಮ್ಮ ಮನ್ಯಾಗ.
500 ರೂಪಾಯಿ ತಿಂದು ಬಂದೀನಿ ಅಂತ ಕೇಸ್ ಹೇಳ್ತಿದ್ದಿ.
ಅಲ್ಲಿ ಅಪ್ಪ ಏನು ಕೇಳ್ತಾರೆ ಮೊದಲು ಹೇಳಲ್ಲ ಮಗನೇ.
ಹಾ
500 ರೂಪಾಯಿ ತಿಂದು ಬಂದೀನಿ ಅಂತ ನಿನ್ನ ಕಾಣಿಕೆ ಹೆಂಗೆ ಕೊಡ್ಬೇಕಾಕಿ?
ಆಗ ನಂಗೂ ಚಾ ಕೊಡ.
ಚಾ?
ಇಲ್ಲ ಇಲ್ಲ,
ಹ್ಞೂ
ಅವ್ 1 ರೂಪಾಯಿ ಕೊಟ್ಟಿನಿಲ್ಲ, ಅದು ಹೋಗ್ ಚಾ ಕುಡಿಯೋ.
ಇನ್ನೂ 4 ರೂಪಾಯಿ ಕೊಡ, 5 ರೂಪಾಯಿ ಒಂದು ಚಾ.
ನನಗೇನ್ ಹೇಳ್ತಿ ಅದು?
ಹೇಳ
ಏ ಸುಮ್ ಕುಂದ್ರು ಮಾರ್ಯ, ನೀ ಏನು ಕೂತಿ ಸುಮ್ ಕುಂದ್ರು. ಏ ಕುಡಿ ಕುಡಿ, ಚಲೋ ಆಗ್ಯದಲ್ಲಪ್ಪ, ಚಲೋ ಆಗ್ಯದ, ಮಸ್ತ್ ಆಗ್ಯದಲ್ಲ.
ಏ ಮತ್ನ
ಓ ನೋಡ ನಮ್ಮ ಮ್ಯಾಗ ಕೈ ಮಾಡ್ತಾನ.
ನಿನಗೆ ಕೈ ಮಾಡಿ ನಾ ಕಿವಿ ಮುಚ್ಚಳತೀನಿ. ಸಾವಕಾಶ ಹಂದಿ ಜಗ್ದಂಗೆ ಜಗ್ತಿಯಲ್ಲ ಹಡಿಸಿಕೆ.
ಏ ಅದು ಚಾದ ಟೇಸ್ಟ್ ಮಾಡತ್ತಾರೋ.
ಸೇಮ್ ಹಂದಿ. ಮತ್ ನಂಗೂ ಕೊಡಕ ಚಾ
ಏ ಚಾ ಇಲ್ಲ, ಅಲ್ಲಿ ಹೊರಗೆ ಹೋಗ್ ಕುಡಿಯೋಗ.
4 ರೂಪಾಯಿ ಕೊಡ ನನಗ.
ಇಲ್ಲ ನನ್ ಬಲ್ಲಿ.
ಹ್ಞೂ
ಹೋಗ್ಲಿ ಬಿಡವ್ವ, ಅವಂಗೂ ಒಂದು ಕಪ್ ಚಹಾ ಕಾಣಿಕೆ ಕುಡಿಸ್ಕೇಸಿ ಕಳಿಸ್ಬಿಡು ಊರಿಗೆ.
ಚಾ ಇಲ್ರಿ ಮಾವಾರ, ಖಾಲಿ ಆಗೈತ್ರಿ, ಹಾಲು ಇಲ್ರಿ.
ಖಾಲಿ ಖಾಲಿ ಆಗೈತಪ್ಪ, ಅವ್ನ ಬ್ಯಾಗ್ ಕಸ್ಕೊಂಡು ಕೇಸಿ ಬರ್ತಾ ಬರ್ದು ಊರಿಗೆ ಕಳಿಸ್ರಿ.
ಹಾ ನನಗ ಬಡ್ತಾ ಬಡ್ದು ಕಳಿಸ್ತೀರ? ನಾ ಹೊಕ್ಕನ್ ತಗೋ ನಾ. ಹಾಂ ಹಾಂ ಹ್ಞೂ ಹೊಕ್ಕೆ ನಾಣ.
ತಗೋ ಬ್ಯಾಗ, ಆಯ್ತು ಹೋಗು.
ಇಲ್ವಾ
ಹ್ಞೂ ಹೊಕ್ಕೆ ನಾಣ.
ಆನಂದ, 1-2 ಕಿಲೋ ಚಿಕನ್ ತೊಂಬ.
ಹಾಂಪ್ಪ, 2 ಕಿಲೋ ಚಿಕನ್ ಅಪ್ಪ.
ಹಾಂ ತಂಗಿ, ನೀನು ಚಿಕನ್ ತರ್ತಾನ, ನೀರೇ ಅದನ್ನು ಸರಿಯಾಗಿ ತೊಳೆದು ಸ್ಪೆಷಲ್ ಸುಕ್ಕ ಮಾಡಿಬಿಡು.
ಹಾಂ ತಂದು ಬಿಡ್ತೀನಪ್ಪ. ಚಿಕನ್ ಸುಕ್ಕ ಮಾಡಿಬಿಡು ನೀ.
ಹಾ ಮಾವಾರ, ಹಂಗೆ ಒಂದ್ 4 ಲೆಗ್ ಪೀಸ್ ಹಾಕೊಂಬರ್ರಿ.
ಹಾಂ ಲೆಗ್ ಪೀಸ್ ಮಸ್ತ್ ಸುಕ್ಕ ಭಾರಿ ಹಾಕದ.
ಹಾಂ ಆಯಿತು ಆಯಿತು, ಹಾಕೋಣಂತ.
ಹಾ ರೀ.
ಹಂಗೆ ಬಿರಿಯಾನಿ ಮಾಡು, ಫಸ್ಟ್ ಕ್ಲಾಸ್ ಉಣವ್ರಿ ಮೂರು ಮಂದಿ.
ಹಾ ಮಾಡ್ತೀನಿ ರೀ.
ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೋಗ್ಬಿಡು, ಸ್ನ್ಯಾಕ್ಸ್ ಮಸ್ತ್ ಅಂದ್ಬಿಡು.
ಹಾ ಹಾ.
ಯಪ್ಪ ಏನಾರ ತರಲ್ಲ ಬೀರ್
ಏ ಸುಮ್ಮ 1-2 ಬಾಟ್ಲಿ ತೊಗೊಂಬರ್ತಾರೆ ಬಿಡು.
2 ಬಾಟ್ಲಿ ತರಲ್ಲ.
ಹ್ಞೂ
ಏನ್ರಿ
ಏ ಇತ್ತು ಆಪ್ ಕುಡ್ಲಿತ್ತ. ಹಾಂ, ಫುಲ್ ಎಂಜಾಯ್ ಆಗಲಿ. ಹಾಂ ಯಪ್ಪ, ಹೋಗಿ ಬಂದ್ಬಿಡ್ತೀನಿ.
ಹ್ಞೂ, ಹಾಂ, ಹೋಗಿ ಬಾ.
ಆಯ್ತಾಯ್ತು.
ಏ ಮತ್ತೆ ಎದಕ್ ಬಂದೀವಲ್ಲೇ, ಹೋಗ.
ಊಟ ಮಾಡ್ಕೊಂಡು ಹೋಗ್ತೀನಕ್ಕ.
ಅಪ್ಪ.
ಚಿಕನ್ ಊಟ.
ಏಯ್ ಪ್ಯಾಲಿ, ನಾವು ಚಿಕನ್ ಮಾಡ್ತೀವಂದ್ರೆ ಸುಮ್ಮ ಮನ್ಯಾಗ ಕೂತು ಮಾತಾಡ್ದೇವು ನೀವು ಹೋದ ಕೂಡಲೇ. ಈಗ ಶ್ರಾವಣ ತಿಂಗಳೈತೆ, ಶ್ರಾವಣ ಮುಗಿತನ ನಾವು ಏನು ಮಾಡೋದಿಲ್ಲ ಮನೆಯೊಳಗೆ.
ಊಟ ಬಂದ ನೋಡವ.
ಡೊಳ್ಳು ರೊಟ್ಟಿ ಮಾಡ್ಕೊಂಡ್ಕೆ ಚಿಕನನ್ನು ಓಡಿ ಬಂದನ.
ಹೋಗಿನ.
ಆಯ್ತು ಅಕ್ಕ, ಇವತ್ತು ರಾತ್ರಿ ಇಲ್ಲೇ ಇರ್ತೀನಿ ನಾ, ಬೆಳಿಗ್ಗೆ ಎದ್ದು ಹೋಗ್ತೀನಿ.
ಸುಮ್ ಮಾಡಿದ್ವಿ ನಾವು, ನಿಮ್ಮ ಮಗ ಹೋಗಲ್ಲ ಅಂತ ಗೊತ್ತಿತ್ತು ನಮ್ಗೆ.
ಏವಿ ಇವತ್ತು ಇಲ್ಲೇ ಇರ್ತಾನಂತ ಇರಲಿ, ಮುಂಜಾನೆ ಊಟ ಮಾಡ್ಕೊಂಡು ಕೇಸಿ ಹೋಗಲ್ಲ ಊರಿಗೆ.
ಊಟ ರೀ, ಊಟ ಏನ್ ಬ್ಯಾಡ್ರಿ, ಹಂಗೆ ಹೋಗ್ತಾನ್ರ ಮುಂಜಾನೆ ಅದು ಜಳಕ ಮಾಡಿ.
ಹಾಂ,
ಇರ್ಲಿ ಇರ್ಲಿ ತೋ, ಸ್ವಲ್ಪ ಮಾಡಿಕೊಡೋ ತಿಂದು ಹೊಲಕ ಹಡ್ಸಿ ಮಗ.
ತಂಗಿ ದೇವ, ನೀನು ಊಟ ತುಂಬ ಊಟ ಮಾಡಿಸ್ಕೇಸಿ ಕಳಿಸು ಅಕ್ಕದಿ.
ಆಯ್ತು.
ಇಲ್ಲಪ್ಪ, ಕೆಟ್ಟ ಪುಗ್ಸಟ್ಲೆ ಹಡ್ಸಿ ಮಗ ಇವ. ಮನ್ಯಾಗ ಬಂದ ಬ್ಯಾನ ಏನು ತಂದಿಲ್ಲ, ಬರೇ ತನ್ನ ಅರ್ಬಿನೇ ತೊಗೊಂಡ ನನ್ನ ಮಗ. ಆಯ್ತಾಯ್ತು, ಹೋಗಿ ಅಡ್ಗೆ ಮಾಡು.
ಹಾ ರೀ.
ಹಂಗಂದ್ರೆ ನೋಡ ಮಗ ಪಣುತಿ ಮಾರ್ಯಾವ.
ಇಲ್ಪ ಇನ್ನೊಮ್ಮೆ ಬಂದಪ್ಪ ಅಂತಂದ್ರೆ ನಿಮ್ಮ ಅಕ್ಕಗ ಏನರ ತಿನ್ನಕ ಉಣ್ಣಕ ಸ್ವಲ್ಪ ಏನರ ತೊಗೊಂಡ್ಕೇಸಿ ಬರೋದು, ಹಂಗೆ ಬರೇ ಕೈಲೇ ಬರಬಾರ್ದು.
ಹೇಳ ಕೇಳಲ್ಲಿ ಮಲ್ಲ.
ಕೇಳಾತೀನಿ.
ಹಾಂ, ಅಲ್ಲಿ ಕೇಳ ಅಲ್ಲಿ.
ನಮ್ಮ ತಮ್ಮ ಊರಿಂದ ಬಂದ, ನನಗೆ ಏನರ ತಿನ್ನಕ್ಕೆ ತಂದಾನ ಅಂತೇಳಿ ಹರ್ಷ ಬಿಡ್ತಾಳೆ ಆಕೆ.
ಹೊಸ ಅರ್ಬಿ ಹಾಕೊಂಡೆ, ಶೋಕಿ ಮಾಡಿದೆ, ಅಡ್ಡಾಡಿದೆ, ಬರೀ ಇದೇ ಮಾಡ್ತಾನಪ್ಪ.
ಹ್ಞೂ.
ಮಾರೋಣ ಮಾರಿ ಪಣತಿ ಮಾರಿ ಹಡಿಸಿ ಮಗಂದು. ಹೇಳಿ ಕೇಳ್ದಿಲ್ಲ?
ಕೇಳೈತಿ.
ಹಾಂ, ಕಾಲು ಬೀಳಲಿ, ತಪ್ಪಾಯ್ತು ಹೇಳಿ. ನಮ್ಮ ನಮ್ಮ ಇನ್ನೇನು ಬಂದ್ರೆ ತರ್ತಾನೆ, ಕಾಲು ಬಿಡು, ಹೋಗು.
ಅಕ್ಕ ಬಿಡ್ಬೇಕ್ ನಾ.
ಇಲ್ಲಿ ಬಿಡು, ಓ ಇಲ್ಲಿ ಬಿಡು, ಬಿಡು.
ಹ್ಞೂ, ಆಯ್ತು.
ಬೀಳಲ್ಲಿ.
ಹ್ಞೂ, ತಪ್ಪಾಯ್ತಜ.
ಹಾಂ, ಇರಲಿ, ಆಯ್ತು.
ಮುಟ್ಟಾರ ಮುಟ್ಟಲ್ಲ ಕಾಲ.
ಮುಟ್ಟನಲ್ಲ ಓಪ.
ಹ್ಞೂ, ಇಲ್ಲೇ ಇರ್ತಿಲ್ಲ ಇವತ್ತ?
ಹ್ಞೂ, ಹಾಂ.
ಹ್ಞೂ, ತಿನ್ನಾಕತ್ತಂತ ಹುಡುಗಿ ಹುಡುಗಿ ಕರ್ಕೊಂಡ್ ಹೋಗು, ಕಾಲು ಬಿಟ್ಟಿರ್ಬೇಕು, ಹೋಗು.
ಟೈಮ್ ಎಷ್ಟಾಯ್ತು?
ಬಿಡ್ತದ ಹೋಗಲ್ಲ ಅಲ್ಲಿ ನೋಡಿಲ್ಲ, ಹೋಗಿ ಕರ್ಕೊಂಡ್ ಹೋಗು.
ಹಾಂ, ನೋಡೇನ.
ಯಪ್ಪ, ನಾನು ಸ್ವಲ್ಪ ಇಲ್ಲೇ ಹೋಗಿ ಬರ್ತೇನೆ, ನೀವು ಹೊಲ್ದಾಗ ಹೋಗ್ಬಿಡಪ್ಪ.
ಹ್ಞೂ, ಆಯಿತು, ಹೋಗಿ ಬರ್ಪ.
ಹಾಂ, ನೀವು ಹೊಲ್ದಾಗ ಹೋಗು, ನಾ ಊರಾಗ ಹೋಗಿ ಬರ್ತೀನಿ.
ಹ್ಞೂ, ಹೋಗು ಹೋಗು.
ಆಯ್ತು ಹೋಗು. ಹಾಂ.
ಹ್ಞೂ,
ಅಯ್ಯೋ.
ಮಾವಾರ ಊಟ ಮಾಡ್ಕೊಂಡು ಹೋಗತ್ರಿ ರೀ.
ಆಯಿತು, ಹೊಲಕ್ಕೆ ಹೋಗಿ ಬರ್ತೀನಿ. ಹೊಲ್ದಾಗ ಆಳದವು, ಸರಿಯಾಗಿ ಕೆಲಸ ಮಾಡೋದಿಲ್ಲ, ಸ್ವಲ್ಪ ಮುಂದೆ ನಿಂತಾಗ ಕೆಲಸ ಮಾಡ್ತಾರೆ.
ಹಾ ರೀ.
ನೀ ಅಡುಗೆ ಮಾಡು, ಆಮೇಲೆ ಬಂದು ಊಟ ಮಾಡ್ತೀನಿ ಅಂತ.
ಇಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ತಿದ್ರಲ್ಲ. ಈ ಮುದುಕುಗಾರ ಕಿವಿನ ಕೇಳಿಸೋದಿಲ್ಲ. ಮುಂಜಾನೆ ಸಂಜೆ ತನ ಒದ್ರ ಒದ್ರ ಸಾಕಾತೈತಿ. ನನ್ನಟ್ಟು ಒದರಕಿನ ಯಾರು ಇಲ್ಲ ನೋಡಿ. ಹಂಗೆ ಬಂದ್ ಮಾಡ್ತಾನ ಬಿಡು ಊಟ.